ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 26 ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಕಾವೇರಿ ನೀರಿಗಾಗಿ ನಗರದಲ್ಲಿ ಪ್ರತಿದಿನವೂ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದ್ದು, ಈ ಧರಣಿಯು ಇಂದಿಗೆ 50 ದಿನಕ್ಕೆ ಮುಂದುವರೆದಿದೆ. ಇವರ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಶ್ರೀರಂಗಪಟ್ಟಣ ತಾಲೂಕಿನ ಮಹಿಳೆಯರು ಧರಣಿಯಲ್ಲಿ ಪಾಲ್ಗೊಂಡು ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ KANNADA ನಾಡು ಕಂಡ ಧೀಮಂತ ನಾಯಕ, ಬಡವರ ಬಂಧು, ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್ ಬಂಗಾರಪ್ಪನವರ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಈ ವೇಳೆ ಕಾವೇರಿ ಕ್ರಿಯಾ ಸಮಿತಿ ಗೌರವಾಧ್ಯಕ್ಷರಾದ ಸಿಎನ್ ಮಂಜೇಗೌಡ, ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಜೆಪಿ, ಉಪಾಧ್ಯಕ್ಷರಾದ ಎಂಜೆ ಸುರೇಶ್ ಗೌಡ, ಗೌರವ ಕಾರ್ಯದರ್ಶಿ ಮೆಲ್ಲಹಳ್ಳಿ ಮಹದೇವಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ರೈತ ಮುಖಂಡ ವರಕೂಡು ಕೃಷ್ಣೇಗೌಡ, ಆಟೋ ಮಹದೇವ, ಮಂಜುಳಾ, ಮಹೇಶ್, ವಿಷ್ಣುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಮರವಾಗಲಿ, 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 ಅಮರವಾಗಲಿ. ಕನ್ನಡದ ಗಂಡು ಬಂಗಾರಪ್ಪನವರಿಗೆ ಜಯವಾಗಲಿ. ಕನ್ನಡದ ಗಂಡು ಬಂಗಾರಪ್ಪನವರಿಗೆ ಜಯವಾಗಲಿ. ಕಾವೇರಿ ವಿಚಾರವಾಗಿ ಸುಗ್ರೀವಾಜ್ಞೆಯನ್ನು ತಂದ ಬಂಗಾರಪ್ಪನವರಿಗೆ ಜಯವಾಗಲಿ. ಕಾವೇರಿ ವಿಚಾರವಾಗಿ ಸುಗ್ರೀವಾಜ್ಞೆಯನ್ನು ತಂದ ಬಂಗಾರಪ್ಪನವರಿಗೆ.
ಮಾಜಿ ಸೆನೆಟ್ ಸದಸ್ಯನಾಗಿ, ಚಲನಚಿತ್ರ ನಾಯಕ ನಟನಾಗಿ ಹಾಗೂ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ನಾವು ಇವತ್ತು ಬಂಗಾರಪ್ಪ ಅವರ ಪುಣ್ಯ ಸ್ಮರಣೆಯನ್ನ ನಾವು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇವತ್ತು ಮಾಡಿದ್ದೀವಿ. ಕಾರಣ ಇಷ್ಟೇ, ಏನು ಪ್ರಥಮ ಬಾರಿಗೆ ಕಾವೇರಿ ನ್ಯಾಯಮಂಡಳಿ ತಮಿಳುನಾಡಿಗೆ ನೀರು ಬಿಡಬೇಕು ಅಂತ ಹೇಳಂತ ಸಂದರ್ಭದಲ್ಲಿ, ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಕೇಂದ್ರ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ಗೆ, ಕಾವೇರಿ ನ್ಯಾಯಮಂಡಳಿಗೆ ಸೆಡ್ ಹೊಡೆದು ನೀರು ಬಿಡೋದೇ ಇಲ್ಲ ಅಂತ ಹೇಳಿ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಹೇಳದಂತ ಧೀಮಂತ ನಾಯಕರು ಮತ್ತು ಹೈನ ನಾಯಕರು, ನಿಜವಾದ ಹೈನ ನಾಯಕರು ಇವರು. ಹಾಗಾಗಿ ನಾವು ಅವರ ಒಂದು ಪುಣ್ಯ ಸ್ಮರಣೆಯನ್ನ ಇವತ್ತು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇವತ್ತು ಎಲ್ಲರೂ ಕೂಡ ಹೋರಾಟ ಮಾಡಿ ಇವತ್ತು ಅವರ ಒಂದು ಪುಣ್ಯ ಸ್ಮರಣೆಯನ್ನ ನಾವು ಮಾಡಿದೀವಿ. ಇಲ್ಲಿ ಪುಷ್ಪಾರ್ಚನೆಯನ್ನ ಈ ವೇದಿಕೆಯಲ್ಲಿ ಅವರಿಗೆ ಮಾಡೋದ್ರ ಮುಖಾಂತರ ನಾವು ಗೌರವ ಸಲ್ಲಿಸಿದ್ದೀವಿ. ಹಾಗಾಗಿ ಇಂಥ ಒಂದು ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ಬರಬೇಕು, KARNATAKA ರಾಜ್ಯದ ನೆಲ ಜಲ ಮತ್ತು ಭಾಷೆ ಸಂಸ್ಕೃತಿಯನ್ನು ಉಳಿಸ್ಕೋಬೇಕು ಅಂದ್ರೆ ಬಂಗಾರಪ್ಪ ಅಂತವರ ಒಬ್ರು ಮುಖ್ಯಮಂತ್ರಿ ಆಗಿ ಬರಬೇಕು ಮುಂದಿನ ದಿವಸಗಳಲ್ಲಿ ಅಂತ ಹೇಳ್ತಾ ಬಂಗಾರಪ್ಪ ಅವರು ಅಮರರಾಗಿರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA. ಮತ್ತೆ
ಬಂಗಾರಪ್ಪನವರ ಪುಣ್ಯಸ್ಮರಣೆಯ ಒಂದು ದಿನವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬಂಗಾರಪ್ಪನವ್ರನ್ನ ಯಾಕೆ ಮಾಡ್ತಾ ಇದ್ದೀವಿ ಇಲ್ಲಿ, ಅದು ಪ್ರಶ್ನೆ. ಪ್ರಶ್ನೆಯ ಉತ್ತರ ಏನಪ್ಪಾ ಅಂದ್ರೆ, ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಮಯದಲ್ಲಿ ಕಾವೇರಿ ನೀರನ್ನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ KARNATAKA ರಾಜ್ಯದ ಜನತೆಯ ಹಿತವನ್ನ ಕಾಯ್ತಕ್ಕಂಥದ್ದು, mysuru ಮತ್ತು ಬೆಂಗಳೂರಿನ ನಾಗರಿಕರ ಒಂದು ಹಿತವನ್ನು ಕಾಪಾಡತಕ್ಕಂಥ ದೃಷ್ಟಿಯಿಂದ ಸರ್ಕಾರವನ್ನು ಕಳ್ಕೊಂಡಂತ ಉದಾಹರಣೆಗಳು ಕೂಡ ಇದೆ.
ನಾನು ಕೇಳ ಬಯಸ್ತೇನೆ, ಯಾವಾಗಲೂ ಕೂಡ ನಮ್ಮ mysuru ಜಿಲ್ಲೆಯವರಾದಂಥ ಮುಖ್ಯಮಂತ್ರಿಯವರು ನಮ್ಮವರಿದ್ದಾರೆ, ಉಸ್ತುವಾರಿ ಸಚಿವರು ಕೂಡ ನಮ್ಮವರಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ನಮ್ಮ ಮೈಸೂರಿನ ಅಳಿಯಂದ್ರು. ಇಷ್ಟು ಜನಗಳಿದ್ರು ಕೂಡ ಯಾರ ಬಾಯಿನಲ್ಲೂ ಕೂಡ ಕಾವೇರಿ ನೀರನ್ನ ಉಳಿಸಬೇಕು, ನಾಡಿನ ಜನತೆ ಹಿತವನ್ನು ಕಾಪಾಡಬೇಕಂತಕ್ಕಂಥ ಉದ್ದೇಶ ಅವರಲ್ಲಿ ನಾವು ನೋಡಲಿಲ್ಲ. ಆದ್ರೆ ಒಂದು ಕಾರಣ ಏನಪ್ಪ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಈಗ ನಾವಿಲ್ಲಿ ಕೂತಿದ್ದೀವಿ, ನಾವು ಮಾತ್ರ ಕಾವೇರಿ ನೀರು ಕುಡಿತೀವ? ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು ಕಾವೇರಿ ನೀರು ಕುಡಿತಾರೆ. ಕಾವೇರಿ ನೀರು ಕುಡಿತಕ್ಕಂಥ ಪ್ರತಿಯೊಬ್ಬರು ಕೂಡ ಒಂದೇ ಒಂದು ದಿನ ಬೀದಿಗಿಳಿದು ಹೋರಾಟ ಮಾಡಿದ್ರೆ ರಾಜ್ಯ ಸರ್ಕಾರ ಏನು, ಕೇಂದ್ರ ಸರ್ಕಾರ ಏನು, ತಮಿಳುನಾಡೆ ಅಳ್ಳಾಡ್ಬಿಡ್ತದೆ. ಅಂತ ಒಂದು ಕೈ ಜೋಡಿಸಿ ಹೋರಾಟ ಮಾಡತಕ್ಕಂಥದ್ದು ನಮ್ಮಲ್ಲಿ ಇಲ್ಲದ ಕಾರಣ ಈ ಒಂದು ವ್ಯವಸ್ಥೆಗೆ ಇದು ನಾಂದಿ ಆಡ್ತದೆ. ಅದರಿಂದಾಗಿ ನಾನು ಹೇಳೋದಾದ್ರಷ್ಟೇ, ಸರ್ಕಾರಗಳು ಯಾವಾಗಲೂ ಕೂಡ ಅಧಿಕಾರಕ್ಕೋಸ್ಕರವಾಗಿ ಇರಬಾರ್ದು. ಆ ಸರ್ಕಾರಗಳು ಯಾವಾಗಲೂ ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಡಾಕ್ಟರ್ BR Ambedkar ಬರೆದಂತಹ ರೀತಿಯಲ್ಲಿ ನೆಲ ಜಲವನ್ನ ಕಾಪಾಡೋಕ್ಕೋಸ್ಕರವಾಗಿ ಅಧಿಕಾರವನ್ನು ಮಾಡಬೇಕೇ ಹೊರತು ಅಧಿಕಾರವನ್ನು ಮಾಡತಕ್ಕಂಥದ್ದು ಅಧಿಕಾರಕ್ಕೋಸ್ಕರವಾಗಿ ಇರಬಾರ್ದು. ಇವತ್ತು ಈ ನಾಡಿನ ಯುವ ಪೀಳಿಗೆ, ತಾಯಂದಿರು, ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರು ಕೂಡ ಇವತ್ತು ಸರ್ಕಾರಗಳು ಚಿಂತನೆಗಳನ್ನು ಹೇಗೆ ಮಾಡ್ತಾರೋ ಅದಕ್ಕೆ ಪ್ರಮುಖವಾದಂಥ ಕಾರಣ ಕುಡಿಯೋ ನೀರಿನ ಬಗ್ಗೆ ಹೆಚ್ಚಿನ ಒಂದು ಹಿತಾಸಕ್ತಿಯನ್ನು ಹೊಂದಿರಬೇಕಾಗಿತ್ತು. ಆದರೆ ಸರ್ಕಾರನ ಉಳಿಸ್ಕೋಬೇಕು, ನಡೀತಕ್ಕಂಥ ಒಂದು ಪಾರ್ಲಿಮೆಂಟರಿ ಚುನಾವಣೆಯಲ್ಲಿ ನಾವು ಹೆಚ್ಚಿಗೆ ಸ್ಥಾನವನ್ನು ಪಡ್ಕೋಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ತಮಿಳುನಾಡು ಸರ್ಕಾರವನ್ನು ಹೊಂದಾಣಿಕೆ ಮಾಡಿಕೊಂಡು ಆ ಸರ್ಕಾರವನ್ನು ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರವಾಗಿ ಇವತ್ತು ನೀರನ್ನು ಬಿಟ್ಟು ಅವರನ್ನ ಮನವೊಲಿಸ್ಕೊಳ್ತಾ ಇದ್ದಾರೆ. ನಾನು ಅವರೆಲ್ಲರೂ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅವರ ಯೋಚನೆಗಳು ಯಾಕೆ ದೊಡ್ಡದಾಗಿರತಕ್ಕಂಥದ್ದು ನನ್ನ ಚಿಂತನೆ. ಬಂಧುಗಳೇ, ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಯಾರಾದರೂ ಈ ಹೋರಾಟ ಮಾಡತಕ್ಕಂಥ ಜಾಗಕ್ಕೆ ಇದುವರೆಗೆ ಯಾರೊಬ್ಬರು ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲಿ ಯಾರು ಕೂಡ ಬಂದು ಇಲ್ಲಿ ಒಬ್ಬರಿಂದ ಕೂಡ ಮೆಮೊರಂಡಮ್ ತಗೊಳ್ಳೋದಾಗಲಿ, ನೀವು ಏನಕ್ಕೋಸ್ಕರ ಹೋರಾಡ್ತಾ ಇದೆಯಾ, ಹೋರಾಟವನ್ನು ಬಗೆಹರಿಸ್ತಕ್ಕಂಥ ಒಂದು ಒಂದು ಸಾಮಾನ್ಯವಾದಂಥದ್ದು ಕ್ರಿಯೆಯನ್ನು ಕೂಡ ಮಾಡಲಿಲ್ಲ. ಆದರೆ ತಾಯಿ ಚಾಮುಂಡೇಶ್ವರಿ ಏನು ನಮ್ಮ ಕನ್ನಡಾಂಬೆ ಇದ್ದಾರೆ, ಇವತ್ತು ನಾವು ಕನ್ನಡಾಂಬೆಗೋಸ್ಕರವಾಗಿ ಬೆಳಗಾಮಲ್ಲಿ ಅಧಿವೇಶನ ಮಾಡ್ತೀವಿ, ನಮ್ಮನ್ನು ಉಳಿಸ್ಕೋಬೇಕು, ನಮ್ಮ ರಾಜ್ಯವನ್ನು ಉಳಿಸ್ಕೋಬೇಕು ಅಂತ ಹೋರಾಟ ಮಾಡ್ತೀವಿ. ಆದರೆ ನಮ್ಮೂರಿರ್ತಕ್ಕಂಥ ಕಾವೇರಿ ನೀರನ್ನ ಉಳಿಸ್ಕೊಳ್ಳಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಅದರಿಂದಾಗಿ ನಾನು ನಮ್ಮ mysuru ಮತ್ತು ಬೆಂಗಳೂರಿನ ಜನತೆಯಲ್ಲಿ ಒಂದು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಕೊನೆ ಪಕ್ಷ ಒಂದು ದಿನ ಇಡೀ ರಾಜ್ಯಾದ್ಯಂತ ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಆ ಒಂದು ದಿವಸ ನಮ್ಮ ಕಾವೇರಿ ನೀರನ್ನ ಉಳಿಸ್ಕೊಳ್ತಕ್ಕಂಥ ಒಂದು ರೀತಿ ನೀತಿಗೆ ಒಂದು ನಾವು ಒಂದು ಮುನ್ನುಡಿಯನ್ನು ನಡೆದಂಗಾಗುತ್ತೆ ಅಂತ ಮಾತನ್ನು ಹೇಳಿ ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಬಂಗಾರಪ್ಪನವರ ಜನ್ಮದಿನದ ಒಂದು ಆಚರಣೆ ಕಾರ್ಯಕ್ರಮ ಕೂಡ ಇದೆ. ನೋಡಬೇಕು, ಬಂಗಾರಪ್ಪನವರು ಮಾಡಿದಂಥ ಕಾರ್ಯಗಳು, ಅವರು ನಡೆಸ್ಕೊಂಡಂತ ರಾಜ್ಯದ ರೀತಿ ನೀತಿಗಳು ಇವತ್ತು ಎಲ್ರಿಗೂ ಮಾದರಿ ಆಗಬೇಕು. ಇವತ್ತಿನ ರಾಜಕಾರಣಿಗಳು ಏನು ಅಧಿಕಾರವನ್ನು ಅಧಿಕಾರಕ್ಕೋಸ್ಕರ ಮಾಡ್ತಿದ್ದಾರೆ, ಅಂಥವರು ಬಂಗಾರಪ್ಪನವ್ರನ್ನ ಕಾಪಿ ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.